ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅಮೃತಧಾರೆ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡೋಣ. ಮೊದಲಿಗೆ ಭೂಮಿಕಾ ಭಾಗ್ಯಮ್ಮನ್ನ ಎಬ್ರಿಸ್ಬಿಟ್ಟು ಮಾತಾಡ್ಸಕ್ಕೆ ಅಂತೇಳಿ ಅತ್ತೆ ಎದ್ದೋಳಿ ಅಂದಾಗ ಭಾಗ್ಯಮ್ಮ ಎದ್ದು ಕೂತ್ಕೊಂಡಿರ್ತಾರೆ. ಆಗ ಭೂಮಿಕಾ ಕೇಳ್ತಾ ಇರ್ತಾರೆ, ಅತ್ತೆ ನಿಮಗೆ ಏನಾದರೂ ಸ್ವಲ್ಪನಾದರೂ ನೆನಪಾಯ್ತಾ? ಗಾಬರಿ ಆಗಕ್ಕೆ ಹೋಗ್ಬೇಡಿ, ನಾನು ಇಲ್ಲೇ ಇದ್ದೀನಿ, ನೀವೇನು ಕೇಳಿದ್ರು ಕೂಡ ನಾನು ನಂಬ್ತೀನಿ, ನಿಮ್ಮನ್ನ ನಂಬೋಕ್ಕೆ ಅಂತಾನೆ ನಾನು ಇಲ್ಲಿ ಕರ್ಕೊಬಂದಿರೋದು, ನೀವು ಹೇಳೋದ್ರಲ್ಲಿ ಒಂದೊಂದು ಕೂಡ ಸತ್ಯ ಇದೆ, ನೀವು ಹೇಳ್ತಿರೋದನ್ನೆಲ್ಲ ನಾನು ನಂಬ್ತಾ ಇದ್ದೀನಿ ಅಂತ ಭೂಮಿಕಾ ಹೇಳಬೇಕಾದ್ರೆ ಭಾಗ್ಯಮ್ಮ ಸರಿ ಆಯಿತು, ಆ ಶಕುಂತಲ ಸರಿ ಇಲ್ಲ ಅನ್ನೋದನ್ನ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾ ಇರ್ತಾರೆ. ಆಗ ಭೂಮಿಕಾ ಸರಿ ಇಲ್ವಾ, ಯಾಕೆ ಅವರು ತುಂಬ ಸರಿ ಇಲ್ವಾ ಅಂತ ಅಂದಾಗ ಭಾಗ್ಯಮ್ಮ ಕೈಯನ್ನ ದೊಡ್ಡದಾಗಿ ಮಾಡಿಕೊಂಡು ತೋರಿಸ್ತಾ ಇರೋದನ್ನ ಭೂಮಿಕಾ, ಓ ದೊಡ್ಡದಾಗಿ ಅಂತ ಅಂದ್ರೆ ಅವರು ತುಂಬ ಜಾಸ್ತಿ ಸರಿ ಇಲ್ಲ ಅಂತನ ಅರ್ಥ ಅಂದಾಗ ಹೌದು ಅಂತ ಭಾಗ್ಯಮ್ಮ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಭಾಗ್ಯಮ್ಮನ ಹತ್ರ ಹೀಗೆ ಮಾತಾಡ್ಕೊಂಡು ವಿಷಯಗಳನ್ನೆಲ್ಲ ತಿಳ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಮಹಿಮಾ ಬಂದು ಅದಕ್ಕೆ ಇಲ್ಲಿ ಮಾಮ್ ಬಂದಿದ್ದಾರೆ ಮನೆಗೆ ಅಂತ ಅಂದಿದ ತಕ್ಷಣ ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾರೆ, ಇವ್ರು ಯಾಕೆ ಇಲ್ಲಿಗೆ ಬಂದರು, ಹಾಗೆ ಬರೋ ಆಗಿಲ್ವಲ್ಲ, ಏನೋ ಇದೆ ಅನ್ಸುತ್ತೆ ಅದಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸರಿ ನಾನು ಬರ್ತೀನಿ ನಡಿ ಅಂತ ಹೇಳ್ಬಿಟ್ಟು ಮಹಿಮನ ಕಳಿಸ್ತಾರೆ. ಆಗ ಭೂಮಿಕಾ ಎಲ್ಲ ನಡೆದಿರೋ ಘಟನೆಗಳನ್ನೆಲ್ಲ ನೆನಪಿಸ್ಕೊಂಡು ಕೆಳಗಡೆ ಬರ್ತಾ ಇರ್ತಾರೆ. ಬಂದಾಗ ಶಕುಂತಲಾನ ನೋಡ್ಬಿಟ್ಟು ಅತ್ತೆ ಯಾವಾಗ ಬಂದ್ರಿ ಅಂತ ಕೇಳ್ತಾರೆ. ನಾನು ಜಸ್ಟ್ ಈಗ ತಾನೇ ಬಂದೆ ಅಂತ ಹೇಳಿದಾಗ ಭೂಮಿಕಾ ಹೇಳ್ತಾರೆ, ಅಲ್ಲ ಅಮ್ಮ ನೀನೇ ನಿಂಗೆ ಕೂರಿಸ್ಕೊಂಡು ಕೂತಿದ್ಯಾ, ಮನೆಗೆ ಬಂದಿರೋ ಅತಿಥಿನ ನೀನು ಹೇಗೆ ಮಾತಾಡಿಸ್ಬೇಕು ಅನ್ನೋದು ಗೊತ್ತಿಲ್ವಾ, ಕಾಫಿ ಗಿಫಿ ಏನಾದರೂ ಕೊಟ್ಟಿಯೋ ಇಲ್ವಾ ಅಂದಾಗ ಮಂದಾಕಿನಿ ಹೇಳ್ತಾರೆ, ಇಲ್ಲಮ್ಮ ಬಂದಿದ ತಕ್ಷಣ ಇಲ್ಲೇ ಮಾತಾಡ್ಸ್ಕೊಂಡು ಕೂತ್ಕೊಂಡೆ, ಕಾಫಿ ಕೊಡೋಕೆ ಆಗಲಿಲ್ಲ, ಈಗ ಮಾಡ್ಕೊಂಬಂದು ಕೊಡ್ತೀನಿ ಅಂದಾಗ ಭೂಮಿಕಾ ಹೇಳ್ತಾರೆ, ನೋಡು ಸ್ಪೆಷಲಾಗಿ ಮಾಡ್ಕೊಂಬ, ಅದಕ್ಕೆ ಶುಗರ್ನ ಹಾಕೋಕೆ ಹೋಗ್ಬೇಡ, ಸಪ್ಪೆನೆ ಮಾಡ್ಕೊಂಬ, ಅಂದರೆ ತುಂಬ ಟೇಸ್ಟಿಯಾಗಿ ಮಾಡ್ಕೊಬಾ ಅಂತ ಭೂಮಿಕಾ ಹೇಳ್ದಾಗ ಮಂದಾಕಿನಿ ಮತ್ತು ಮಹಿಮಾ ಇಬ್ಬರು ಕಾಫಿ ಮಾಡ್ಕೊಬರಕ್ಕೆ ಅಂತ ಹೋಗಿರ್ತಾರೆ. ಈ ಕಡೆ ಶಕುಂತಲಾ ದೇವಿ ಭೂಮಿಕಾನ ಕೂರಿಸ್ಕೊಂಡು ಕೂತಿರ್ತಾರೆ. ಭೂಮಿಕಾ ಶಕುಂತಲಾನೇ ನೋಡ್ತಾ ಇರ್ತಾರೆ. ಆ ನೋಡೋದು ನೋಡ್ಕೊಂಡು ಶಕುಂತಲಾ ಕೇಳ್ತಾ ಇರ್ತಾರೆ, ಅಲ್ಲ ಭೂಮಿಕಾ ಯಾಕೆ ಈ ರೀತಿಲಿ ನೋಡ್ತಿದ್ಯಾ, ನಾನು ಅಂಥದ್ದೇನು ತಪ್ಪು ಮಾಡಿದ್ದೀನಿ ಅಂತ ಬೇಕಲ್ಲ, ಅದು ನೀನು ನೋಡೋ ರೀತಿ ನೋಡಿದ್ರೆ ನನಗೆ ಯಾಕೋ ಒಂಥರ ಅನ್ನಿಸ್ತಿದೆ ಅಂದಾಗ ಭೂಮಿಕಾ ಹೇಳ್ತಾರೆ, ಏನಿಲ್ಲ ಅತ್ತೆ ಏನಿಲ್ಲ, ಸುಮ್ಮನೆ ನೋಡಬೇಕು ಅಂತ ನೋಡಿದೆ ಅಷ್ಟೇ ಅಂತ ಭೂಮಿಕಾ ಹೇಳ್ತಾ ಇರ್ತಾರೆ. ಆಗ ಶಕುಂತಲಾ ನಾನು ಮಗುನ ನೋಡ್ಕೊ ಬರ್ತೀನಿ ಅಂತ ಎದ್ದು ಹೋಗ್ಬೇಕಾದ್ರೆ ಭೂಮಿಕಾ ಕೈ ಹಿಡ್ಕೊಂಡು, ನೋಡಿ ನೀವು ಈಗ ಹೋಗೋ ಅವಶ್ಯಕತೆ ಇಲ್ಲ, ಮಗು ಮಲ್ಕೊಂಡಿದೆ, ಎದ್ಮೇಲೆ ಬೇಕಾದ್ರೆ ಆಮೇಲೆ ಹೋಗಿ ಮಾತಾಡ್ಸೋರಂತೆ, ಕುತ್ಕೊಳ್ಳಿ ಇವಾಗ ಕಾಫಿ ಕುಡಿಯೋರಂತೆ ಅಂತ ಭೂಮಿಕಾ ಶಕುಂತಲಾನ ಅಲ್ಲೇ ಕೂರಿಸ್ಕೊಳ್ತಾರೆ. ಆಗ ಮಂದಾಕಿನಿ ತಗೊಳ್ಳಿ ಕಾಫಿನ, ಕಾಫಿ ಟೇಸ್ಟಿಯಾಗಿ ಮಾಡ್ಕೊ ಬಂದಿದ್ದೀನಿ, ಮತ್ತೆ ಶುಗರ್ ಹಾಕಿಲ್ಲ ಕುಡೀರಿ ಅಂತ ಹೇಳಿದಾಗ ಶಕುಂತಲಾ ಕಾಫಿನ ಇಸ್ಕೊಂಡು ಕುಡಿತಾ ಇರ್ತಾರೆ. ಕುಡ್ದಾದ್ಮೇಲೆ ಮಂದಾಕಿನಿ ಮಗು ಎದ್ದಿದ್ಯಾ ನಾನು ನೋಡ್ಕೊ ಬರ್ತೀನಿ ಭೂಮಿಕಾ ಅಂತ ಹೋದ್ಮೇಲೆ ಭೂಮಿಕಾ ಹೇಳ್ತಾರೆ, ಅತ್ತೆ ಸ್ವಲ್ಪ ಬನ್ನಿ ನಾನು ನಿಮ್ಮ ಹತ್ರ ಮಾತಾಡೋದಿದೆ ಅಂತ ಹೇಳ್ಬಿಟ್ಟು ಭೂಮಿಕಾ ಮನೆಯಲ್ಲಿರೋ ಟೆರೆಸ್ ಮೇಲೆ ಕರ್ಕೊಂಡೋಗ್ತಾರೆ. ಟೆರೆಸ್ ಮೇಲೆ ಕರ್ಕೊಂಡು ಹೋದಾಗ ಶಾಕುಂತಲಾ ಹಿಂದೆಯಿಂದ ಹೋಗ್ಬಿಟ್ಟು, ಭೂಮಿಕಾ ನಾನು ಮಗುನ ನೋಡ್ಬೇಕು ಅಂದ್ರೆ ನೀನ್ ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ, ನಾನು ಮಗುನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿಕಾ ಹೇಳ್ತಾರೆ, ನೀವು ನನ್ನ ಮಗುನ ನೋಡ್ಕೊಂಡು ಬರೋದು ಬೇಡ ಅತ್ತೆ ಅಂದಾಗ ಶಾಕುಂತಲಾ ಕೇಳ್ತಾರೆ, ಯಾಕೆ ಯಾಕೆ ಭೂಮಿಕಾ ಈ ಥರ ಎಲ್ಲ ಹೇಳ್ತಿದ್ಯಾ, ಅಂಥದ್ದೇನಾಗಿದೆ ಅಂತ ಅಂದಾಗ ಭೂಮಿಕಾ ಹೇಳ್ತಾರೆ, ಅತ್ತೆ ನೀವು ಅಮೃತದ ಲೇಬಲ್ ಹಾಕಿರೋ ವಿಷ ಜಂತು, ನೀವು ನಿಮ್ಮನ್ನ ನಂಬಾರ್ದು ಅಂತ ಹೇಳಿದಾಗ ಶಾಕುಂತಲಾ ಹೇಳ್ತಾರೆ, ಸ್ವಲ್ಪ ನೋಡ್ಕೊಂಡು ಮಾತಾಡು ಭೂಮಿಕಾ, ನೀನು ಮಾತಾಡೋದು ನೋಡಿದ್ರೆ ಯಾಕೋ ಉಲ್ಟಾ ಹೊಡಿತಿದೆ ಅನ್ನಿಸ್ತಿದೆ ಅಂದಾಗ ಭೂಮಿಕಾ ಹೇಳ್ತಾರೆ, ನಾನು ತುಂಬ ಥರ ನಿಮ್ಮನ್ನ ನೋಡ್ಬಿಟ್ಟಿದ್ದೀನಿ ಅತ್ತೆ, ನಿಮ್ಮನ್ನ ನಂಬ್ದೋರು ಪಾಪ ಅವರಂತೂ ಪಾಪಿಗಳಾಗೋಗ್ಬಿಡ್ತಾರೆ, ನೀವು ಒಳ್ಳೆಯವರು ಅನ್ನೋ ರೀತಿಲಿ ನಡ್ಕೊಂತೀರಲ್ಲ, ಅದನ್ನ ನಂಬ್ದವ್ರೆ ಎಲ್ಲಾರ್ದು ಲೈಫ್ ಕೂಡ ಹಾಳಾಗ್ತಿದೆ ಅಂತ ಭೂಮಿಕಾ ಹೇಳಿದಾಗ ಶಾಕುಂತಲಾ ಹೇಳ್ತಾರೆ, ಭೂಮಿಕಾ ನೀನು ಸ್ವಲ್ಪ ಅತಿಯಾಗಿ ಮಾತಾಡ್ತಿದ್ಯಾ ಅನ್ಸುತ್ತೆ, ನಿಮ್ಮ ಮನೆಗೆ ಬಂದಿರೋದಕ್ಕೆ ನೀನು ಇದೇನಾ ಬೆಲೆ ಕೊಡೋದು ಅಂತ ಶಾಕುಂತಲಾ ಕೇಳಿದಾಗ ಭೂಮಿಕಾ ಹೇಳ್ತಾರೆ, ಅಲ್ಲ ಅತ್ತೆ, ನಾನು ಎಲ್ಲ ಥರದ್ರಲ್ಲೂ ನಿಮಗೆ ಬೆಲೆನ ಕೊಟ್ಕೊಂಡು ಬಂದಿದ್ದೀನಿ, ಯಾಕೆಂದ್ರೆ ನಮ್ಮನೆ ಅತ್ತೆ ನೀವು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿತ್ತು, ಹಾಗಾಗಿ ನಾನು ಎಲ್ಲ ವಿಷಯದಲ್ಲೂ ಬೆಲೆ ಕೊಟ್ಕೊಂಡು ಇಷ್ಟು ದಿನ ನಿಮ್ಮನ್ನು ನೋಡ್ಕೊಂಡೇ ಬಂದಿರೋದು ನಾನು. ಏನು ಅಂದರೆ ನೀವು ಮಾಡ್ತಾ ಇರೋ ಸತ್ಯ ಎಲ್ಲ ನನಗೆ ವಿಷಯ ತಿಳಿದಿದೆ ಅಂತ ಭೂಮಿಕಾ ಹೇಳಿದಾಗ ಶಾಕುಂತಲಾ ಹೇಳ್ತಾರೆ, ವಿಷಯಗಳೆಲ್ಲ ತಿಳಿದಿದ್ಯಾ, ಏನು ಹೇಳ್ತಿದ್ಯಾ ಭೂಮಿಕಾ, ಸ್ವಲ್ಪ ಬಿಡ್ಸಾದ್ರೂ ಹೇಳು ಅಂತ ಶಾಕುಂತಲಾ ಕೇಳಿದಾಗ ಭೂಮಿಕಾ ಹೇಳ್ತಾರೆ, ನೋಡಿ ನಾನು ಡೆಲಿವರಿ ಟೈಮು ಹತ್ರ ಬಂದಾಗ ನನಗೆ ತುಂಬ ಹಿಂಸೆ ಆಗೋ ಥರ ಮಾಡಿದ್ದು ನೀವೇ ಅನ್ನೋ ಸತ್ಯನೂ ನನಗೆ ಗೊತ್ತಾಯಿತು. ಆದರೆ ಇಲ್ಲಿ ಅತ್ತೆಗೆ ಹುಷಾರಿಲ್ಲ, ಭಾಗ್ಯತೆಗೆ, ಅವರಿಗೆ ಟ್ಯಾಬ್ಲೆಟ್ನ ಉಲ್ಟಾ ಪಲ್ಟಾ ಮಾಡಿ ಕೊಟ್ಟು ಅವರು ಕೂಡ ಮಾತಾಡಬಾರ್ದು, ಮತ್ತು ನಿಮ್ಮ ನಿಮ್ಮ ಲೈಫಲ್ಲಿ ನಡೆದಿರೋದನ್ನ ಏನು ಹೇಳ್ಬಾರ್ದು, ಮತ್ತು ಅವರಿಗೆ ಮರು ನೆನಪು ಬರಬಾರ್ದು ಅನ್ನೋ ರೀತಿಲಿ ನೀವು ಉಲ್ಟಾ ಪಲ್ಟಾ ಟ್ಯಾಬ್ಲೆಟ್ ಕೊಡ್ತಿ ಕೊಟ್ಟಿದ್ದೀರಾ ಅನ್ನೋದು ನನಗೆ ಸತ್ಯ ಗೊತ್ತಾಗಿದೆ. ಆಮೇಲೆ ಮತ್ತೆ ಲಚ್ಚಿನ ಕಿಡ್ನಾಪ್ ಮಾಡಿಸಿದ್ದು ನೀವೇ ಅನ್ನೋದು ಸತ್ಯ ಗೊತ್ತಾಯಿತು, ಆ ಹಾಲಿಗೆ ವಿಷ ಹಾಕಿದ್ರಿ ನೀವು ಅನ್ನೋ ಸತ್ಯನೂ ಗೊತ್ತಾಯಿತು ಅಂತೇಳಿ ಭೂಮಿಕಾ ಒಂದು ಪೇಪರ್ನ ತೆಗೆದ್ಬಿಟ್ಟು, ನೋಡಿ ಅತ್ತೆ ಇದೆಲ್ಲ ಮಾಡಿರೋದು ನೀವೇ ಅಂತ ತೋರಿಸ್ತಾ ಇರ್ಬೇಕಾದ್ರೆ ಶಾಕುಂತಲಾ ಹೇಳ್ತಾರೆ, ಏನಿದು, ಏನ್ ಚಿತ್ರ ಬಿಡಿಸಿದ್ಯಾ ಭೂಮಿಕಾ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ನಾನ್ ಬಿಡಿಸಿರೋದಲ್ಲ ಇದು, ಏನ್ ಮಾಡ್ತಿದ್ಯಾ ನೀನು, ನೀನೇ ಬಿಡಿಸ್ಕೊ ಬಂದು ಏನು ಕೇಳ್ತಿದ್ಯಾ ಅಂತ ಕೇಳಿದಾಗ ಭೂಮಿಕಾ ಹೇಳ್ತಾರೆ, ಇದು ನಾನ್ ಬಿಡಿಸಿರೋದಲ್ಲ ಅತ್ತೆ, ನಿಮ್ಮ ಮುಖವಾಡನ ಕಳಚಿ ಬೀಳೋಕೆ ಭಾಗ್ಯತೆ ಬರ್ದಿರೋ ಅಂತಹ ಇದು ಚಿತ್ರದ ಪೇಪರ್ ನೋಡಿ, ಇದರಲ್ಲಿ ಪ್ರತಿಯೊಂದು ಅರ್ಥನೂ ಕೂಡ ಇದೆ, ನೀವ್ ಎಂಥವ್ರು ಅನ್ನೋದನ್ನ ಅವರು ಹೇಳಕ್ ಬರ್ದೇ ಹೋದ್ರು ಬರ್ದ್ಬಿಟ್ಟು ತೋರಿಸಿದ್ದಾರೆ ಅಂತ ಭೂಮಿಕಾ ಹೇಳ್ದಾಗ ಶಾಕುಂತಲಾ ಹೇಳ್ತಾ ಇರ್ತಾರೆ, ನಿನಗೆ ಏನು ಗೊತ್ತಾಗಿದ್ಯೋ ಅದೇ ಸತ್ಯ, ನಾನು ಇಷ್ಟೆಲ್ಲ ಮಾಡಿರೋದು ನಿಜಾನೇ, ಈ ಪೇಪರಲ್ಲಿ ನಿನಗೆ ಒಂದೊಂದು ಕೂಡ ಎಷ್ಟು ಸತ್ಯ ಗೊತ್ತಾಗಿದ್ಯೋ ಇಷ್ಟೆಲ್ಲ ಮಾಡಿರೋದು ನಾನೇ ಅಂತ ಶಕುಂತಲಾ ಒಪ್ಕೊಂಡಾಗ ಭೂಮಿಕಾ ಹೇಳ್ತಾರೆ, ಅಲ್ಲ ಅತ್ತೆ ಇಷ್ಟೆಲ್ಲ ಮಾಡಿದಿರಲ್ಲ ಅವತ್ತು, ಮತ್ತೆ ಇದಕ್ಕೂ ನನಗೆ ಸಂಬಂಧನೇ ಇಲ್ಲ ಅಂತ ಕೇಳಿದ್ರಿ ಅಂತ ಹೇಳಿದಾಗ ಶಕುಂತಲಾ ಹೇಳ್ತಾರೆ, ನೋಡು ಇಷ್ಟೆಲ್ಲ ಸತ್ಯ ಅಂತ ನಾನೇ ಒಪ್ಕೊತಾ ಇದ್ದೀನಿ, ಆದರೆ ನೀನು ಯುದ್ಧನ ಸ್ಟಾರ್ಟ್ ಮಾಡಿದ್ಯಾ, ನಾನು ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ತೀನಿ ಭೂಮಿಕಾ ಅಂತ ಶಕುಂತಲಾ ಹೇಳಿದಾಗ ಭೂಮಿಕಾ ಹೇಳ್ತಾರೆ, ಅದಕ್ಕೆ ಈ ಭೂಮಿಕಾ ಬಿಡಲ್ಲ, ಆಟ ಈಗ ಶುರು ಅತ್ತೆ, ನೋಡ್ತಾ ಇರಿ ಯುದ್ಧನ ಯಾವ ಥರ ಮಾಡ್ತೀನಿ ಅಂತ ಭೂಮಿಕಾ ಚಿಟ್ಕೆನ ಹೊಡೆದು ಶಕುಂತಲಾಗೆ ಸವಾಲ್ನ ಹಾಕ್ತಾ ಇರ್ತಾರೆ. ಆಗ ಶಕುಂತಲಾ ಇದ್ದವರು, ನೋಡು ಭೂಮಿಕಾ, ಇಷ್ಟೇ ಅಲ್ಲ, ಇಷ್ಟು ದಿನ ನಾನು ಯಾವ ಥರ ಯುದ್ಧಗಳನ್ನ ಮಾಡಿದ್ದೀನಿ, ಆ ಯುದ್ಧದಲ್ಲಿ ಯಾವುದ್ರಲ್ಲೂ ಕೂಡ ನೀನು ಗೆಲ್ಲಕ್ಕಾಗಿಲ್ಲ, ಇನ್ನು ಮುಂದೆ ಮಾಡೋ ಯುದ್ಧದಲ್ಲಿ ನೀನು ಗೆಲ್ತೀಯ, ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿದಾಗ ಭೂಮಿಕಾ ಹೇಳ್ತಾರೆ, ಅತ್ತೆ ಅಷ್ಟೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿರೋದಕ್ಕೆ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು, ನಿಮ್ಮನ್ನ ಈ ಥರ ಯುದ್ಧನ ಮಾಡೋಕ್ಕೆ ನಾನು ಬಿಡಲ್ಲ ಅಂತ ನಿಮಗೆ ಸವಾಲನ್ನ ಯಾಕೆ ಹೇಳಿ ಹಾಕಿದ್ದು ನಾನು, ನನಗೆ ಎಲ್ಲ ಚೆನ್ನಾಗಿ ಗೊತ್ತು ಏನು ಮಾಡಬೇಕು ಅನ್ನೋದು ಅಂತ ಭೂಮಿಕಾ ಹೇಳಿದಾಗ ಶಕುಂತಲಾ ಹೇಳ್ತಾರೆ, ಸರಿ ಸರಿ ಆಯಿತು ಭೂಮಿಕಾ, ನೋಡೇ ಬಿಡೋಣ, ನಿನ್ನ ಯುದ್ಧ ಗೆಲ್ಲುತ್ತಾ ನನ್ನ ಯುದ್ಧ ಗೆಲ್ಲುತ್ತಾ ಅಂತ ಶಕುಂತಲಾ ಕೂಡ ಹೇಳಿದಾಗ ಭೂಮಿಕಾ ಹೇಳ್ತಾ ಇರ್ತಾರೆ, ಸರಿ ಅತ್ತೆ ಆಯಿತು, ನೀವು ಅದೇನೇನು ಮಾಡಬೇಕು ಅಂತಿದ್ದೀರೋ ಮಾಡ್ಕೊಂಡು ಹೋಗಿ, ನಾನು ಈ ಸತ್ಯಗಳೆಲ್ಲ ಗೊತ್ತಾಗಿದೆಯಲ್ಲ, ಈ ಪ್ರತಿಯೊಂದು ವಿಷಯನೂ ಕೂಡ ಗೌತಮ್ ಹತ್ರ ಹೋಗ್ಬಿಟ್ಟು ನಾನು ಎಲ್ಲ ವಿಚಾರನೂ ಹೇಳ್ತೀನಿ ಅಂತ ಭೂಮಿಕಾ ಹೇಳಿದಾಗ ಶಕುಂತಲಾ ಮನ್ಸಲ್ಲೇ ಅನ್ಕೋತಾ ಇರ್ತಾರೆ, ಅಲ್ಲ ಯಾವುದೊಂದಕ್ಕೂ ಇದೊಂದು ಅವನು ಅವನಿಗೆ ಹೇಳ್ತೀನಿ ಅಂತ ಅಂತಾಳೆ. ಸರಿ ಆಯ್ತು ಹೇಳು ಭೂಮಿಕಾ, ನಾನೇನು ಟೆನ್ಷನ್ ಮಾಡ್ಕೊಳ್ಳಲ್ಲ, ಅವನು ಏನು ಮಾಡ್ತಾನೆ, ಇಷ್ಟು ದಿವಸನೇ ಏನು ಮಾಡೋಕ್ಕಾಗದೇ ಇರೋದು, ಇನ್ನು ಮುಂದೆ ಏನು ಮಾಡೋಕ್ಕೆ ಸಾಧ್ಯ, ಅವನ ಕೈಲೂ ಕೂಡ ಏನು ಮಾಡೋಕ್ಕಾಗಲ್ಲ ಅಂತ ಶಕುಂತಲಾ ಹೇಳಿದಾಗ ಭೂಮಿಕಾ ಮನ್ಸಲ್ಲೇ ಅನ್ಕೋತಾ ಇರ್ತಾರೆ, ಹೌದು ಈ ಸತ್ಯಗಳನ್ನೆಲ್ಲ ಹೇಳಿದ್ರೆ ಗೌತಮ್ ಅವರು ನಂಬಲ್ಲ, ಯಾವ ವಿಚಾರದಲ್ಲೂ ನಮ್ಮಮ್ಮ ತಪ್ಪು ಮಾಡಿಲ್ಲ ಅಂತಾನೆ ಹೇಳೋದು ಅವರು, ಈ ವಿಚಾರಗಳನ್ನೆಲ್ಲ ಅವ್ರಿಗೆ ಹೇಳೋದ್ರ ಬದಲು ಪ್ರತಿಯೊಂದು ವಿಚಾರನೂ ನಾನೇ ಫೇಸ್ ಮಾಡಬೇಕು, ಈ ಶಕುಂತಲಾ ಅತ್ತೆ ಈ ಥರ ನಾಟಕ ಆಡ್ತಾ ಇರೋದನ್ನ ನಾನೇ ಎಡೆಮುರಿ ಕಟ್ಟಬೇಕು ಅಂತೇಳಿ ಭೂಮಿಕಾ ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.